ಸೇಡಿಗೆ ಸೇಡು, ಜಿದ್ದಿಗಿಳಿದ ಚೈತ್ರಾ, ಉಗ್ರಂ ಮಂಜು. ಬಿಗ್ ಬಾಸ್ ಹನ್ನೊಂದರ ಮನೆ ಈಗ ರೆಸಾರ್ಟ್ ಆಗಿ ಪರಿವರ್ತನೆ ಮಾಡಿದ್ದಾರೆ ಬಿಗ್ ಬಾಸ್. ಇದೀಗ ಮನೆಯಲ್ಲಿ ಎರಡು ಗುಂಪುಗಳು ಆಗಿವೆ. ಒಂದು ಗುಂಪು ಕೆಲಸ ಮಾಡುವವರ ಮೇಲೆ ಆದೇಶಿಸಬೇಕು. ಅದರಂತೆ ಉಗ್ರಂ ಮಂಜು ಮೋಕ್ಷಿತಾ ಮೇಲೆ ರೌದ್ರಾವತಾರ ತೋರಿಸಿದ್ದಾರೆ. ಇತ್ತ ಲೈಮ್ ಸೋಡಾವನ್ನ ಚೈತ್ರ ಟೇಬಲ್ ಮೇಲೆ ಬೇಕು ಅಂತಲೇ ಚೆಲ್ಲಿದ್ದಾರೆ. ಮನೆಯಲ್ಲಿ ಪವರ್ ಸಿಕ್ಕಿದ ಕ್ಷಣ ಸ್ಪರ್ಧಿಗಳ ಅಸಲಿ ಆಟ ಈಗ ಶುರುವಾಗಿದೆ. ರೆಸಾರ್ಟ್ ಆಗಿ ಬದಲಾಗಿರುವ ಮನೆಯಲ್ಲಿ ಒಂದು ಗುಂಪು ಕೆಲಸ ಹೇಳುವವರು ಹೇಳಿದಂತೆ ಕೇಳಬೇಕು. ಅದನ್ನ ಒರೆಸುವ ಕೆಲಸ ರಜತ್ದಾಗಿದೆ. ಹಾಗೆ ಜಾಮ್ ಇರುವ ಬ್ರೆಡ್ ಅನ್ನ ರಜತ್ ಮೈ ಮೇಲೆ ಎಸೆಯಲು ಹೋಗಿದ್ದಾರೆ ಚೈತ್ರ. ಸದಾ ಕೆಣಕೋ ರಜತ್ಗೆ ಚಳಿ ಬಿಡಿಸಿದ್ದಾರೆ ಚೈತ್ರ. ಇನ್ನು ಮಂಜು ಅವರು ಮೋಕ್ಷಿತಾಗೆ ಏರು ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಈ ವೇಳೆ ಗ್ಲಾಸ್ ಪುಡಿ ಪುಡಿ ಮಾಡಿದ್ದಾರೆ. ಬಟ್ಟೆ ಕೂಡ ವಾಶ್ ಮಾಡಲು ಹೇಳಿದ್ದಾರೆ. ಇದಕ್ಕೆ ಮೋಕ್ಷಿತಾ ಅವರು ಆಗಲ್ಲ ಅಂತ ನಿರಾಕರಿಸಿದ್ದಾರೆ. ಕತ್ತೆ ಕಾಯೋಕ ಬಂದಿರೋದು, ತಲೆ ತುಂಬಾ ಮಣ್ಣು ತುಂಬಿಕೊಂಡ್ರೆ ಹೀಗೆ ಆಗೋದು ಅಂತ ಮೋಕ್ಷಿತಾ ಮೇಲೆ ಮಂಜು ಅಬ್ಬರಿಸಿದ್ದಾರೆ. ಮಂಜು ಆಟಕ್ಕೆ ಮನೆ ಮಂದಿ ಶಾಕ್ ಆಗಿದ್ದಾರೆ. ಇನ್ನು ಕಳೆದ ವಾರಾಂತ್ಯ ಎಲಿಮಿನೇಷನ್ ಇರಲಿಲ್ಲ. ಹಾಗಾಗಿ ಈ ವಾರ ಮನೆಯಿಂದ ಯಾವ ಸ್ಪರ್ಧಿ ಹೋಗಲಿದ್ದಾರೆ ಎಂಬುದರ ಬಗ್ಗೆ ಫ್ಯಾನ್ಸ್ ಕ್ಯೂರಿಯಸ್ ಆಗಿದ್ದಾರೆ. ಹತ್ತು ಜನ ಸ್ಪರ್ಧಿಗಳು ಇರುವ ಮನೆಯಲ್ಲಿ ಅಳಿವು ಉಳಿವಿಗಾಗಿ ಜಟಾಪಟಿ ಶುರುವಾಗಿದೆ. ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. Digital desk, Public Music.